ಕೇಂದ್ರ ಸರ್ಕಾರ ಬಜೆಟ್ ಮಂಡನೆ ಮಾಡಿರುವ ಹಿನ್ನೆಲೆಯಲ್ಲಿ ರಾಜಕೀಯ ಗಣ್ಯ ವ್ಯಕ್ತಿಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಯಾವ ರಾಜಕೀಯ ಮುಖಂಡರು ತಮ್ಮ ಅಭಿಪ್ರಾಯ ಏನೆಲ್ಲ ಹೇಳಿದ್ದಾರೆ ನೋಡಿ.
ಭಾರತ ಸರ್ಕಾರದ ಸನ್ಮಾನ್ಯ ವಿತ್ತ ಮಂತ್ರಿಗಳಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ ಸನ್ ಇಪ್ಪತ್ತಾರು ಇಪ್ಪತ್ತೇಳನೇ ಕೇಂದ್ರದ ಬಜೆಟ್ಟು ತುಂಬ ಆಶಾದಾಯಕವಾದಂಥ ಬಜೆಟ್ಟು. ಯುವಕರಿಗೆ, ಬಡವರಿಗೆ, ಮಹಿಳೆಯರಿಗೆ, ರೈತರಿಗೆ, ಕಾರ್ಮಿಕರಿಗೆ ಲಕ್ಷ್ಯದಲ್ಲಿಟ್ಟುಕೊಂಡು ಎರಡು ಸಾವಿರದ ನಲವತ್ತೇಳು ವಿಕಸಿತ ಭಾರತದ ಕಲ್ಪನೆಯೊಂದಿಗೆ ಮಂಡಿಸಿದಂಥ ಇವತ್ತು ಬಜೆಟ್ ಜಗತ್ತಿನಾದ್ಯಂತ ಪ್ರಶಂಸೆಗೆ ಪಾತ್ರವಾಗಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಇವತ್ತು ಅದರ ಗಾತ್ರವನ್ನು ನೋಡಿದ್ರೆ ತುಂಬ ಅಭಿಮಾನ ಅನಿಸುತ್ತೆ ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ. ಐವತ್ತ್ಮೂರು ಲಕ್ಷ ಐವತ್ತು ಸಾವಿರ ಕೋಟಿ, ಐವತ್ತ್ಮೂರು ಲಕ್ಷ ಐವತ್ತು ಸಾವಿರ ಕೋಟಿ ಗಾತ್ರದ ಈ ಬಜೆಟ್ಟು ಒಂದು ಆಯುರ್ವೇದಿಕ್ ಹಬ್ಗಳಿರ್ಬೋದು, ಏಮ್ಸ್ ಇರ್ಬೋದು, ಹೈ ಸ್ಪೀಡ್ ಟ್ರೈನ್ಗಳಿರ್ಬೋದು, ಏಮ್ಸ್ಗಳಿರ್ಬೋದು ಹಾಗೂ ಅನೇಕ ಕಾರ್ಯಕ್ರಮಗಳು, ಪ್ರಶಂಸಾದಾಯಕವಾದಂಥ ಕಾರ್ಯಕ್ರಮಗಳನ್ನು ಇವತ್ತು ದೇಶದ ಜನತೆಗೆ ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸುವುದರೊಂದಿಗೆ ಈ ಬಜೆಟನ್ನು ಸ್ವಾಗತ ಮಾಡ್ತೇನೆ. ಧನ್ಯವಾದ.
ಶ್ರೀಮತಿ ನಿರ್ಮಲಾ ಸೀತಾರಾಮನ್ರವರು ಮಂಡಿಸಿದಂಥ ಈ ವರ್ಷದ ಆಯವ್ಯಯ ಬಜೆಟ್ ಸ್ವಾಗತಾರ್ಹವಾಗಿದ್ದೆ. ಅಭಿವೃದ್ಧಿಗೆ ಪೂರಕವಾದಂಥ ಬಜೆಟ್ ಈಗ ಮಂಡಿಸ್ತಾ ಇದ್ದಾರೆ ಅವರು. ತೆರಿಗೆ ಸಂಗ್ರಹದಲ್ಲಿ ಅನೇಕ ಕಂಪ್ಲೇಂಟ್ಗಳು ಇದ್ದಂಥದ್ದು ನಿವಾರಿಸಿ ರಾಜ್ಯಗಳಿಗೆ ಸಂಗ್ರಹದ ನಲವತ್ತೊಂದು ಪರ್ಸೆಂಟ್ದಷ್ಟು ಪಾಲನ್ನು ನೀಡುವಂಥದ್ದು ಸ್ವಾಗತಾರ್ಹವಾಗಿದೆ. ಬಡವರ ಔಷಧಿಗಳು, ಡಯಾಬಿಟಿಸ್ ಇರಲಿ, ಕ್ಯಾನ್ಸರ್ ಆಗಲಿ, ಇವೆಲ್ಲವುಗಳ ಕಡಿಮೆ ಬೆಲೆಗೆ ಸಿಗುವಂಥದ್ದನ್ನು ಕೂಡ ಮಾಡಿದ್ದಾರೆ. I T ಫೀಲ್ಡ್ದಲ್ಲಿ ಸೆಮಿ ಕಂಡಕ್ಟರ್ದ ಪಾತ್ರ ವಿಶ್ವದಲ್ಲಿ ದೊಡ್ಡ ಮಟ್ಟದಲ್ಲಿತ್ತು. ಅದಕ್ಕೆ ಸಮರ್ಥವಾಗಿ ಸ್ವಾವಲಂಬಿ ಆಗುವಂಥ ದೃಷ್ಟಿಯಲ್ಲಿ ಈ ದೇಶ ನಲವತ್ತು ಸಾವಿರ ಕೋಟಿ ರೂಪಾಯಿಯನ್ನು ವಿನಿಯೋಗ ಮಾಡಿಕೊಂಡು ಮುಂದುವರಿಯಲಿದೆ ಅನ್ನುವಂಥದ್ದು ಹೇಳ್ತಾ ಇದ್ದೇನೆ. ಮೂರು ವಿಶೇಷವಾದಂಥದ್ದು ಈ ಅಭಿವೃದ್ಧಿ ದೃಷ್ಟಿ ಇಟ್ಕೊಂಡು ಕರ್ತವ್ಯಕ್ಕೆ ಹೆಚ್ಚಿನ ಮನ್ನಣೆ ಕೊಟ್ಟು ಉತ್ಪಾದನೆ ಹೆಚ್ಚು ಮಾಡುವಂಥದ್ದು, ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಅನ್ನುವಂಥದ್ದು, ಜನರ ಆಶೋತ್ತರಗಳನ್ನು ಈಡೇರಿಸುವಂಥ ದಿಶೆಯಲ್ಲಿ ಒಳ್ಳೆಯ ಬಜೆಟನ್ನು ಮಂಡಿಸಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ಅನುಕೂಲ ಮಾಡುವಂಥ ದಿಶೆಯಲ್ಲಿ ಲಖಪತಿ ದೀದಿ ಯೋಜನೆ ಇನ್ನೂ ಮುಂದುವರಿಸುವಂಥದ್ದು, ಮಹಿಳೆಯರಿಗೆ she mart ಅನ್ನುವಂಥ ಒಂದು ಯೋಜನೆ ತಂದು ಅವರಿಗೆ ದಿನಸಿ ಅಂಗಡಿ, ಕಿರಾಣಿ ಅಂಗಡಿ ಪ್ರಾರಂಭ ಮಾಡುವಂಥ ದಿಶೆಯಲ್ಲಿ ಸಹಾಯಧನ ಕೊಡುವಂಥ ಒಂದು ಯೋಜನೆ ಗೌರ್ಮೆಂಟ್ ಸರ್ಕಾರ ಹಾಕ್ಕೊಂಡಿದೆ. ಒಟ್ಟಾರೆ ಈ ಬಜೆಟು ಸ್ವಾಗತಾರ್ಹವಾಗಿದೆ. ಅಭಿವೃದ್ಧಿ ಪರವಾದಂಥ ಚಿಂತನೆ ಇಟ್ಕೊಂಡು ನಿರ್ಮಲಾ ಸೀತಾರಾಮನ್ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೇನೆ.
ಇವತ್ತು ಭಾರತ ಸರ್ಕಾರ ಇವತ್ತೇನು ಕೇಂದ್ರದಲ್ಲಿ ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಇವತ್ತು ಆಯೋಗವನ್ನು ಮಂಡಿಸಿದ್ದಾರೆ. ಇವತ್ತು ಇದು ರೈತ ವಿರೋಧಿ ಆಯೋಗ ಮತ್ತು ಜನರ ವಿರೋಧಿ ಆಯೋಗ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಕಳೆದ ಏನು ಹನ್ನೆರಡು ವರ್ಷದಿಂದ ನರೇಂದ್ರ ಮೋದಿಯವರ ಕೇಂದ್ರದ ಸರ್ಕಾರ ಇವತ್ತು ಯಾವುದೇ ಜನಪರವಾದ, ಬಡವರ ಪರವಾದ, ಕೂಲಿ ಕಾರ್ಮಿಕರ ಪರವಾಗಿ ಇವತ್ತು ಯಾವುದೇ ಒಂದು ಯೋಜನೆಯನ್ನು ತೆಗೆದುಕೊಳ್ಳದೆ ಅವರಿಗೆ ವಿರುದ್ಧವಾಗಿ ನಿರ್ಣಯಗಳನ್ನು ಇವತ್ತು ಭೂ ಭೂ ಸುಧಾರಣೆ ಕಾಯ್ದೆ ಕಾಯ್ದೆ ಆಗಿರ್ಬೋದು, ಎ ಪಿ ಎಂ ಸಿ ಕಾಯ್ದೆ ಆಗಿರ್ಬೋದು, ಅದ್ರ ಜೊತೆಗೆ ಮೊನ್ನೆ ತಾನೇ ಮನ್ರೇ ಮನ್ರೇಗಾ ಇವತ್ತು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೂಡ ಇವತ್ತು ವಿ ಬಿ ರಾಮ್ಜಿ ಅನ್ನೋ ಮೂಲಕ ಹೆಸರನ್ನು ಬದಲಾವಣೆ ಮಾಡಿದ್ದಾರೆ. ಒಂದು ರಾಮನ ಹೆಸರು ಕೂಡ ಅಲ್ಲ, ಮಹಾತ್ಮ ರಾಷ್ಟ್ರಪಿತಾಮಹ ಅನಿಸ್ಕೊಂಡಿರುವಂಥ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಕಿತ್ತೆ ಹಾಕಿ ಇವತ್ತು ಗ್ರಾಮೀಣದ ಕೂಲಿ ಕಾರ್ಮಿಕರಿಗೆ ಇವತ್ತು ಅತ್ಯಂತ ಒಂದು ಶ್ರೇಷ್ಠ ಯೋಜನೆಯಾಗಿ ಹಿಂದಿನ ಪ್ರಧಾನಿಗಳಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಎರಡು ಸಾವಿರ ಐದರಲ್ಲಿ ಕೊಟ್ಟಂಥ ಯೋಜನೆ, ಆ ಒಂದು ಯೋಜನೆಯನ್ನು ಕೂಡ ತಿರಸ್ಕಾರ ಮಾಡಿ ಇವತ್ತು ಒಂದು ಕೇಂದ್ರದ ಆಯೋಗವನ್ನು ಮಣಿಸೋದು ಹೇಗೆ, ಯಾರ ಪರವಾಗಿರಬೇಕು ಅನ್ನೋದು ಇವತ್ತು ಯಾವುದೇ ಒಂದು ನಿರ್ಣಯವನ್ನು ಕೈಗೊಳ್ಳದ ಕಾರಣ ನಾನು ಈ ಒಂದು ಆಯೋಗವನ್ನು ನಾನು ವಿರೋಧಿಸ್ತೇನೆ, ಧಿಕ್ಕರಿಸ್ತೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಇಲ್ಲಿ ಬಾಗಲಕೋಟೆ ಜಿಲ್ಲೆಗೆ ನಮ್ಮ ಸಂಸದರು ಸನ್ಮಾನ್ಯ ಪಿ ಸಿ ಗದ್ದಿಗೌಡರು ಐದು ಬಾರಿ ಇವತ್ತು ಸಂಸದರಾಗಿದ್ದಾರೆ. ನಿರಂತರವಾಗಿ ಗೆದ್ದು ಒಬ್ಬ ಹಿರಿಯ ಸದಸ್ಯನಾಗಿ ಪಾರ್ಲಿಮೆಂಟಲ್ಲಿ ಇವತ್ತು ಇದ್ದಾರೆ ಅಂತ ಹೇಳಿ ನಾವು ಎಲ್ಲ ಧೈರ್ಯದಿಂದ ತಿಳಿದ್ವಿ, ಯಾವುದೇ ಪಕ್ಷ ಮರೆತು. ಆದರೆ ಯಾವುದೇ ಒಂದು ಯೋಜನೆಯನ್ನು ಇವತ್ತು ರೈಲ್ ಮಾರ್ಗ ಕುಡಚಿ ರಾಯಚೂರು ರೈಲ್ ಮಾರ್ಗ ಇವತ್ತು ಅದು ಏನೂ ಪ್ರಗತಿಯನ್ನು ಸಾಗಿಸಲಿಲ್ಲ. ಮತ್ತು ನಮ್ಮ ಮುಖ್ಯ ಬೇಡಿಕೆ ಗಿಣಿಗರಿ ಯಂತ್ರ ಇವತ್ತು ನಮ್ಮ ಆಲ್ಮಟ್ಟಿವರೆಗೂ ಟ್ರೈನ್ ಆಗಬೇಕಾಗಿತ್ತು. ಯಾಕಂದ್ರೆ ನಮ್ಮ ಹುನಗುಂದ ಮತಕ್ಷೇತ್ರ ಇಳಕಲ್ ತಾಲೂಕು ಇವತ್ತು ಇಲ್ಲೇ ಕುಷ್ಟಗಿವರೆಗೂ ಕೂಡ ರೈಲ್ ಮಾರ್ಗ ಬಂದಿದೆ. ಕುಷ್ಟಗಿ ಯಂತ್ರ ಮುದುಗಲಿಗೆ ಇವತ್ತು ರೈಲ್ ಮಾರ್ಗ ಹೋಗಿದೆ, ಆದರೆ ಇಳಕಲಿಗೆ ತರುವಂಥ ಕೆಲಸ ಆಗಲಿಲ್ಲ. ಕೇವಲ ಇಪ್ಪತ್ತು ಕಿಲೋಮೀಟರ್ದಲ್ಲಿ ಒಂದು ರೈಲ್ ಮಾರ್ಗ ಆಗ್ತಿತ್ತು ಮಾಡಿದ್ರೆ. ಈ ಒಂದು ಪ್ರಯತ್ನ ಕೂಡ ನಮ್ಮ ಸಂಸದರು ಮಾಡಲಿಲ್ಲ. ಇವತ್ತೇನು ನಮ್ಮ ಚಾಲುಕ್ಯರ ನಾಡು ಅಂತ ನಾವು ಹೇಳ್ತೀವಿ, ಅತ್ಯಂತ ಹೆಮ್ಮೆಯಿಂದ ಮೊನ್ನೆ ತಾನೇ ನಮ್ಮ ಗಣ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಚಾಲುಕ್ಯ ಉತ್ಸವವನ್ನು ಇವತ್ತು ಬದಾಮಿ, ಪಟ್ಟದಕಲ್ಲು, ಐಹೊಳೆಯಲ್ಲಿ ಇವತ್ತು ನೆರವೇರಿತು. ಬಹಳ ಯಶಸ್ವಿಯಾಗಿ ಕಳೆದ ಹನ್ನೊಂದು ವರ್ಷದಿಂದ ಆ ಉತ್ಸವ ಕೂಡ ಹಿಂದಿನ ಆಡಳಿತ ಮಾಡಿರುವಂಥ ಭಾರತೀಯ ಜನತಾ ಪಕ್ಷ ಒಂದು ಉತ್ಸವವನ್ನು ಕೂಡ ಮಾಡಲಿಲ್ಲ. ಇವತ್ತು ನಾಡಿನಲ್ಲಿ ಎಲ್ಲ ಉತ್ಸವಗಳನ್ನು, ಹಂಪಿ ಉತ್ಸವ ಆಗಿರ್ಬೋದು, ಕಾರವಾರ ಉತ್ಸವ ಆಗಿರ್ಬೋದು, ಬಸವ ಜಯಂತಿ ಉತ್ಸವ ಆಗಿರ್ಬೋದು, ಅನೇಕ ಉತ್ಸವವನ್ನು ಮಾಡಿ ಈ ನಾಡಿನಲ್ಲಿ ಏನು ಇತಿಹಾಸವನ್ನು ರಚಿಸಿದಂಥವ್ರು, ಇತಿಹಾಸವನ್ನು ಬರೆದಂಥವ್ರು, ಈ ನಾಡಿಗೆ ಇವತ್ತು ಅನೇಕ ಕೊಡುಗೆಗಳನ್ನು ಕೊಟ್ಟಂಥವ್ರನ್ನ ಇವತ್ತು ಮಲಕು ಹಾಕುವಂಥದ್ದು ನಮ್ಮ ಸರ್ಕಾರದ ಆದ್ಯ ಕರ್ತವ್ಯ. ಆ ಕೆಲಸ ಕೂಡ ಕೇಂದ್ರ ಸರ್ಕಾರ ಮಾಡಲಿಲ್ಲ. ಇವತ್ತು ಲಿಂಗಾಯತರಿಗೆ ಏನು ಕೂಡ ಅಭಿವೃದ್ಧಿಯನ್ನ ದಿಶೆಯನ್ನ ಕಾಣಲಿಲ್ಲ. ಯಾಕಂದ್ರೆ ನಮ್ಮ ಸಂಸದರು ಕೂಡ ಲಿಂಗಾಯತ ಸಮುದಾಯದಲ್ಲಿ ಇರುವಂಥ ಒಬ್ಬ ಸಂಸದರು ಯಾವುದೇ ಲಿಂಗಾಯತರ ಪರವಾಗಿ ಕೇವಲ ಬಸವಣ್ಣನ ಫೋಟೋ ಇಟ್ಟು ಪಾರ್ಲಿಮೆಂಟ್ ಮುಂದೆ ಹಾರಾಕಿ ಬಸವ ಜಯ ಒಂದು ಬಸವ ಜಯಂತಿಯನ್ನು ಮಾಡೋದ್ರ ಮುಖಾಂತರ ಇವರು ತೋರ್ಕೆ ತೋರ್ ತೋರಿಕೆಗಾಗಿ ಮಾಡ್ತಾ ಇರುವಂಥ ಕೆಲಸ. ಯಾವುದೇ ಅಭಿವೃದ್ಧಿ ಕೆಲಸಗಳು ಇವತ್ತು ಈ ನಾಡಿನಲ್ಲಿ, ಈ ದೇಶದಲ್ಲಿ ಆಗ್ತಾ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿದೆ. ಆದ ಕಾರಣ ರೈತ ವಿರೋಧಿ ಸರ್ಕಾರ ಕೇವಲ I T B T ಏನು ಉದ್ದಿಮೆದಾರರಿಗೆ ಇವತ್ತು ಗಮನ ಹರಿಸುವಂಥದ್ದು. ಯಾವ ರೈತರು ಕೂಡ ಸಾಲ ಮನ್ನಾ ಮಾಡಲಿಲ್ಲ. ಉದ್ದಿಮೆದಾರರು ಮಾಡಿರುವಂಥ ಸಾಲವನ್ನ ಇವತ್ತು ಮನ್ನಾ ಮಾಡ್ತಾರೆ ಇವರು, ಆದ್ರೆ ರೈತರ ಸಾಲವನ್ನ ಮನ್ನಾ ಮಾಡುವಂಥ ಕೆಲಸ ಆಗಿಲ್ಲ. ಯಾಕಂದ್ರೆ ಹಿಂದೆ ಎರಡ್ ಸಾವಿರ ಹತ್ತರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇವತ್ತು ಈ ದೇಶದ ರೈತರ ಇವತ್ತೇನು ಸಾಲವನ್ನ ಮನ್ನಾ ಮಾಡಿದ್ರು. ಸುಮಾರು ಎಪ್ಪತ್ಮೂರು ಸಾವಿರ ಕೋಟಿ ರೂಪಾಯಿಯನ್ನ ಇವತ್ತು ರೈತರ ಏನು ಸಾಲ ಮತ್ತು ಬಡ್ಡಿಯನ್ನು ಕೂಡ ಮನ್ನಾ ಮಾಡಿದ್ದು ಕೀರ್ತಿ ಅದು ಕಾಂಗ್ರೆಸ್ ಪಕ್ಷಕ್ಕಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಮತ್ತೆ ಆಡಳಿತಕ್ಕೆ ಬರಬೇಕು. ನಮ್ಮ ನಾಯಕರಾದಂತಹ ಸನ್ಮಾನ್ಯ ರಾಹುಲ್ ಗಾಂಧಿಯವರು ನೇತೃತ್ವದಲ್ಲಿ ಖಂಡಿತವಾಗಿ ನಾವು ಇಪ್ಪತ್ತೊಂಬತ್ತಕ್ಕೆ ಈ ದೇಶದಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅನ್ನೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿ ರೈತರ ಪರವಾಗಿ, ಜನರ ಪರವಾಗಿ, ಬಡವರ ಪರವಾಗಿ ಇವತ್ತು ನಮ್ಮ ಆಡಳಿತ ಈ ಹಿಂದೆ ಶ್ರೀಮತಿ ಇಂದಿರಾ ಗಾಂಧಿಯವರು ಇರ್ಬೋದು, ಜವಾಹರ್ಲಾಲ್ ನೆಹರು ಅವರು ಇರ್ಬೋದು, ಇವತ್ತು ಅನೇಕ ಜನ ಮನಮೋಹನ್ ಸಿಂಗ್ ಅವರ ಆದಿಯಾಗಿ ಈ ದೇಶವನ್ನು ಬೆಳಗಿದಂಥವ್ರು. ಆದ ಕಾರಣ ಈ ಒಂದು ಆಯೋಗ ಇವತ್ತು ಜನರ ವಿರೋಧ ಆಯೋಗ, ಇವತ್ತು ನಮ್ಮ ಸಂಸದರು ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ. ಯಾಕಂದ್ರೆ ಕೇವಲ ಆಟಕ್ಕೆ ಇವ್ರ ನಂಬರ್ಗೆ ಬೇಕಲ್ಲಿ, ಏನು ಮೆಜಾರಿಟಿಗೆ ಪಾರ್ಲಿಮೆಂಟಲ್ಲಿ ಇವತ್ತು ಒಬ್ಬ ಸಂಸದ ಬೇಕಾಗಿತ್ತು, ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ಗದ್ದಿಗೌಡರು ಕೂಡ ಕೆಲಸ ಮಾಡ್ತಾರೆ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಆಯೋಗವನ್ನ, ಕೇಂದ್ರ ಸರ್ಕಾರದ ಆಯೋಗವನ್ನ ನರೇಂದ್ರ ಮೋದಿ ಅವರ ಮತ್ತು ನಿರ್ಮಲಾ ಸೀತಾರಾಮನ್ ಅವರ ಈ ಆಯೋಗವನ್ನ ನಾನು ಧಿಕ್ಕರಿಸ್ತೀನಿ, ವಿರೋಧಿಸ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.
ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಅಬಕಾರಿ ಇಲಾಖೆಯ ಸಚಿವರಾಗಿರುವಂಥ ಆರ್ ಬಿ ತಿಮ್ಮಾಪುರ್ ಅವರ ಮೇಲೆ ಸುಳ್ಳು ಆರೋಪ ಮಾಡುವ ಮೂಲಕ ಹತ್ತಿಕ್ಕುವಂತ ಕೆಲಸ ಮಾಡಲಾಗುತ್ತಿದೆ ಎಂದು ಬಿಜೆಪಿ ಪಕ್ಷದ ವಿರುದ್ಧ ದಲಿತ ಸಂಘಟನೆಯ ಮುಖಂಡರಾಗಿರುವಂಥ ಪೀರಪ್ಪ ಮ್ಯಾಗೇರಿ ಆರೋಪಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಅಬಕಾರಿ ಇಲಾಖೆಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆಯುತ್ತಿಲ್ಲ, ಬದಲಾಗಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಸಚಿವರಿಗೆ ವಿನಾಕಾರಣ ಧಕ್ಕೆ ತರುವಂತ ಕೆಲಸ ನಡೆಯುತ್ತಿದೆ ಎಂದು ಅವರು ಆರೋಪಿಸಿದ್ದಾರೆ.
ಉದ್ದೇಶ.
ತಿಮ್ಮಾಪುರ ಅವ್ರ ಮೇಲೆ ಅಬಕಾರಿ ಇಲಾಖೆ ಒಳಗ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳ್ತಾರ. ಈ ಹಿಂದೇನೂ ಅವ್ರ ಮೇಲೆ ಆರೋಪ ಮಾಡಿದ್ರು, ಈಗೂ ಆರೋಪ ಮಾಡಲಿಕ್ಕತ್ತಿದ್ದಾರೆ. ತಿಮ್ಮಾಪುರ ಅವ್ರ ಮ್ಯಾಗ ಪದೇ ಪದೇ ಆರೋಪ ಮಾಡ್ತಾ ಇದ್ದಾರಲ್ಲ, ತಿಮ್ಮಾಪುರ ಅವ್ರನ್ನ ಒಂದು ಹತ್ತಿಕ್ಕುವಂತ ಒಂದು ಹುನ್ನಾರ, ತಿಮ್ಮಾಪುರ ಅವ್ರನ್ನೊಂದು ಆ, ಕೆಳಗುಂದಿಸುವಂತ ಒಂದು ಷಡ್ಯಂತ್ರ ನಡೆದಿದೆ. ಪದೇ ಪದೇ ತಿಮ್ಮಾಪುರ ಅವ್ರ ಮ್ಯಾಗ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ನಡೆದಿದೆ ಅಂತ ಹೇಳ್ತಾ ಇದ್ದಾರಲ್ಲ ಇವರು. ತಿಮ್ಮಾಪುರ ಅವ್ರ ಮ್ಯಾಗ ಭ್ರಷ್ಟಾಚಾರ ಇದೆ ಅನ್ಲಿಕ್ಕೆ ಇವ್ರ ಹತ್ರ ಸಾಕ್ಷಿ ಪುರಾವೆ ಏನಿದೆ? ಏನಿದೆ ಇವ್ರ ಹತ್ರ ಆಧಾರ?
ತಿಮ್ಮಾಪುರ ಅವರು ಒಬ್ಬ ದಲಿತ ಸಮುದಾಯದ ಕೆಳವರ್ಗದಿಂದ ಬಂದಂತ ಒಬ್ಬ ನಾಯಕ ಅವ ತಿಮ್ಮಾಪುರ ಅವರು. ಎಲ್ಲ ಈ ರಾಜ್ಯದೊಳಗ ಈ ಇಲಾಖೆಯಲ್ಲಿ ಆಡಳಿತ ವ್ಯವಸ್ಥೆಯನ್ನೇ ಬದಲಾವಣೆಗೆ ತಂದವ್ರು ಯಾರಂತಂತಂದ್ರ ತಿಮ್ಮಾಪುರ ಅವರು, ಆರ್ ಬಿ ತಿಮ್ಮಾಪುರ ಅವರು. ಇಂಥವ್ರ ಮೇಲೆ ಮತ್ತೆ ಈಗ ಆರೋಪ ಇಲ್ಲ ಸಲ್ಲದ ಆರೋಪ ಮಾಡ್ತಾರಂತಂತಂದ್ರ ಇದ್ರ ಹಿಂದೆ ಒಂದು ಷಡ್ಯಂತ್ರ ಇದೆ. ವಿಧಾನಸೌಧದ ಒಳಗಡೆನೂ ಆರೋಪ ಮಾಡ್ತಾರ, ವಿಧಾನಸೌಧ ಹೊರಗಡೆನೂ ಆರೋಪ ಮಾಡ್ತಾರ. ತಿಮ್ಮಾಪುರ ಅವರ ಆರೋಪ ಮಾಡ್ಯಾರ ಅನ್ನಕ್ಕೆ ಇವ್ರ ಹತ್ರ ಏನ್ ಆಧಾರ ಇದೆ? ರಾಹುಲ್ ಗಾಂಧಿ ಹತ್ರ ಕಳಿಸ್ತೀನಿ ಅಂತ ಹೇಳ್ತಾರ, ಏನ್ ಆಧಾರ ಬೇಕಲ್ಲ? ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಹೇಳಿ ತಿಮ್ಮಾಪುರ ಅವ್ರ ಮೇಲೆ ಆರೋಪ ನಿರಾಧಾರವಾಗಿದ್ದು ಆರೋಪ ಸತ್ಯಕ್ಕೆ ದೂರ ಇದೆ, ತಿಮ್ಮಾಪುರ ಅವರು ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ ಅಂತ ಮುಖ್ಯಮಂತ್ರಿಗಳೇ ಹೇಳಿದಾಗ ಈಗ ತಿಮ್ಮಾಪುರ ಅವ್ರ ಮ್ಯಾಗ ಇವ್ರು ಆರೋಪ ಮಾಡುವಂತ ಇವ್ರಿಗೆ ಏನ್ ನೈತಿಕ ಹೊಣೆ ಇದೆ, ನೈತಿಕತೆ ಇದೆ ತಿಮ್ಮಾಪುರ ಅವ್ರ ಹತ್ರ ಮೇಲೆ ಆರೋಪ ಮಾಡುವಂತ ಏನ್ ಹೊಣೆ ನೈತಿಕತೆ ಇದೆ ಹೊರತವ್ರ? ಈ ಹಿಂದೆ ಇಲಾಖೆಯಲ್ಲಿ ಆ ಭ್ರಷ್ಟಾಚಾರ ನಡೆದಿದೆ, ತಿಮ್ಮಾಪುರ ಅವ್ರು ಏಳ್ನೂರು ಕೋಟಿ ರೂಪಾಯಿ ಹಗರಣ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಈ ದೇಶದ ಪ್ರಧಾನಮಂತ್ರಿಗಳ ಆರೋಪ ಮಾಡಿದ್ರು ಮಹಾರಾಷ್ಟ್ರ ಎಲೆಕ್ಷನ್ ಚುನಾವಣೆಯಲ್ಲಿ. ತಿಮ್ಮಾಪುರ ಏಳ್ನೂರು ಕೋಟಿ ಮಾಡಿದ್ರ ಆರೋಪ ಮಾಡ್ಯಾರ ಲೆಕ್ಕ ಇವ್ರ ಹತ್ರ ಆಧಾರ ಏನಿದೆ? ಏನ್ ಏನ್ ತನ್ ತನಿಖೆ ಒಳಗೆ ಸಿಕ್ಕಂದಿರ? ಏನ್ ಅಡಿಯೋ ವಿಡಿಯೋ ಇದೆ? ಏನಿದೆ ಇವ್ರ ಹತ್ರ ಮಾತಾಡಿದ್ದ ಏನಿದೆ?
ನಿಮ್ಮ
ನಿಮ್ಮ ನಡೆ ಏನು ಸರ್?
ನಮ್ಮ ನಡೆ ತಿಮ್ಮಾಪುರ ಅವರು ನಿರಾಧಾರ ಆರೋಪಕ್ಕೆ ಇವ್ರ ಮೇಲೆ ಸತ್ಯಕ್ಕೆ ದೂರವಾದಂತ ಒಂದು ಸಂಗತಿ ಇದು. ಆರೋಪ ಏನೂ ಇಲ್ಲ. ಪದೇ ಪದೇ ನಮ್ಮ ಸಮುದಾಯದ ನಾಯಕ ತಿಮ್ಮಾಪುರ ಅವರು ಅವ್ರನ್ನ ಕೆಳಗುಂದಿಸಬೇಕು, ಅವ್ರನ್ನ ಹತ್ತಿಕ್ಕುವಂತ ಒಂದು ಷಡ್ಯಂತ್ರ ನಡೆದಿದೆ. ಇದನ್ನು ನಮ್ಮ ಸಮುದಾಯ ಎಂದೂ ಸಹಿಸಿಕೊಳ್ಳೋದಿಲ್ಲ. ಯಾಕ್ ಷಡ್ಯಂತ್ರ ಮಾಡಿದವ್ರು ಯಾರಂತಂತಂದ್ರೆ ಈ ಹಿಂದೆ ಈ ಪದಾಧಿಕಾರಿಗಳು ಮಾಡಿದ್ರು.
ಷಡ್ಯಂತ್ರ ಯಾರು ಮಾಡಿದಾರೆ?
ವಿಧಾನಸೌಧದೊಳಗೆ ಈ ಬಿಜೆಪಿ ಪಕ್ಷ ತಿಮ್ಮಾಪುರ ರಾಜೀನಾಮೆ ಕೊಡ್ಬೇಕಂತ ಅವ್ರ ಹತ್ರ ಧರಣಿ ಮಾಡಿದ್ರಲ್ಲ ಬಿಜೆಪಿ ಅವರು, ತಮ್ಮ ಅಗಲ್ನಾಗ ನೊಣ ಬಿದ್ದೈತಿ ಅದನ್ನ ತೆಗೆದಾಕನ್ನ, ಮಂದಿ ಅಗಲಾಗ ಬಿದ್ದದ್ದು ಯಾಕೆ ತೆಗೆದಾಕ್ತಾರ ಅವರೆಲ್ಲ?
ಮುಂದೇನು ಪ್ರತಿಭಟನೆ, ಬೃಹತ್ ಪ್ರತಿಭಟನೆ?
ಮುಂದೆ ನೋಡಿ ಸರ್, ನಮ್ಮ ಸಮುದಾಯದ ನಾಯಕರ ರಾಜ್ಯ ಮಟ್ಟದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕಂತ ಹೇಳ್ಕೊಂಡು ಎಲ್ಲರೂ ನಾಳೆ ಸೋಮವಾರ ದಿವಸ ಎಲ್ಲರೂ ಫ್ರೀಡಂ ಪಾರ್ಕ್ ನಲ್ಲಿ ಕೂಡಿದ್ದಾರೆ. ನಾವು ನಮ್ಮ ಜಿಲ್ಲೆಯಿಂದ ಎಲ್ಲಾ ತಾಲೂಕುಗಳಿಂದ ಎಲ್ಲಾ ಮುಖಂಡರುಗಳು ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ತಿಮ್ಮಾಪುರ ಅವ್ರ ಮೇಲೆ ಆರೋಪ ಮಾಡಿದ್ದಕ್ಕೆ ನಾವು ಸಹಿಸಿಕೊಳ್ಳಿಕ್ಕೆ ಆಗೋದಿಲ್ಲ. ತಿಮ್ಮಾಪುರ ಅವರು ಒಬ್ಬ ಈಗ ಆಡಳಿತ ವ್ಯವಸ್ಥೆ ಇದೆ, ಸಿ ಎಲ್ ಸೆವೆನ್ ಒಂದು ಲೈಸೆನ್ಸ್ ಪಡಿಬೇಕಾಗಿತ್ತು ಅಂತಂತಂದ್ರೆ ಹದಿನೆಂಟು ಟೇಬಲ್ಗಳಿಗೆ ಆ ಒಂದು ಫೈಲ್ ಹೋಗ್ತಾ ಇತ್ತು. ಈಗ ನೇರವಾಗಿ ಡಿ ಸಿ ಮುಖಾಂತರ ಕಮಿಷನರ್ಗೆ ಹೋಗುವಂತ ಒಂದು ವ್ಯವಸ್ಥೆ ಮಾಡಿದವರು ಅಂತಂದ್ರೆ ತಿಮ್ಮಾಪುರ ಅವರು. ಈಗ ಒಂದು ಲೈಸೆನ್ಸ್ ಪಡಿಬೇಕಾಯ್ತು ಅಂದ್ರೆ ಅಂಗಡಿ ಕಾರನಿಂತ ಅಂಗಡಿ ಕಾರಕರಿಂದ ಲಂಚದ ಆರೋಪ ಇವ್ರು ಹೊರಿಸಿದ್ದಾರೆ. ಯಾವ ಅಂಗಡಿಕಾರರು ಕೊಟ್ಟಾರ, ಯಾವ ಲೈಸೆನ್ಸ್ ಹೋಲ್ಡರ್ ಕೊಟ್ಟಾರ? ಇದನ್ನ ಕೇಳಲಿಕ್ಕೆ ತಿಮ್ಮಾಪುರ ಅವ್ರದ್ದು ಏನಾರ ಧ್ವನಿವರ್ಧಕ ಇದೆ ಇವ್ರ ಹತ್ರ? ಏನ್ ಮಾತಾಡಿದ್ದು ಏನಾರ ಸಾಕ್ಷಿ ಪುರಾವೆ ಇದೆಯಾ? ಸುಮ್ಮನೆ ವಿನಾಕಾರಣ ಸತ್ಯಕ್ಕೆ ದೂರವಾಗಿದ್ದೆಲ್ಲ ಅವ್ರ ಮೇಲೆ ಆರೋಪ ಮಾಡಿದ್ದು. ಇದನ್ನೆಲ್ಲ ನಾವೆಲ್ಲ ನಮ್ಮ ಸಮುದಾಯದ ನಾಯಕರು ನಾವೆಲ್ಲರೂ ಕೂಡಿ ಕನ್ನಡ ಖಂಡನೆ ಮಾಡ್ತೀವಿ. ನಾಳೆ ನಡೆಯತಕ್ಕಂಥ ಫ್ರೀಡಂ ಪಾರ್ಕ್ನ ಹೋರಾಟದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಎಲ್ಲ ಮುಖಂಡರುಗಳು ನಾವೆಲ್ಲ ಹೋಗಿ ನಾವು ಪಾಲ್ಗೊಳ್ತೀವಿ. ತಿಮ್ಮಾಪುರ ಅವ್ರಿಗೆ ನಾವು ಅವ್ರಿಗೆ ಕೈ ಬಲಪಡಿಸೋಳಕ್ಕೆ, ಅವ್ರಿಗೆ ನಾವು ಒಂದು ಶಕ್ತಿ ಹೆಚ್ಚಿಸ್ಕೊಳ್ಳಿಕ್ಕೆ ನಾವೆಲ್ಲರೂ ಸಮಾಜ ವತಿಯಿಂದ ನಾವೆಲ್ಲರೂ ಅಲ್ಲಿ ಪಾಲ್ಗೊಳ್ತೀವಿ ಅಂತ ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ.
ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ, ಹೀಗಾಗಿ ಸಚಿವ ಆರ್ ಬಿ ತಿಮ್ಮಾಪೂರ್ ಅವರು ರಾಜೀನಾಮೆ ನೀಡಬೇಕು ಎಂದು ಪಟ್ಟು ಹಿಡಿದಿರುವಂತಹ ಬಿಜೆಪಿಯ ಕ್ರಮವನ್ನು ಕಾಂಗ್ರೆಸ್ ಪಕ್ಷವನ್ನು ಖಂಡಿಸಿದೆ. ಈ ಬಗ್ಗೆ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದಂಥ ಎಸ್ ಜಿ ನಂಜನ್ಮಠ ಸೇರಿದಂತೆ ಇತರ ಮುಖಂಡರು ಸೇರಿಕೊಂಡು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಸಚಿವರ ಪರವಾಗಿ ಬ್ಯಾಟಿಂಗ್ ನಡೆಸಿದರು. ಸಚಿವರು ಯಾವುದೇ ಭ್ರಷ್ಟಾಚಾರದಲ್ಲಿ ಪಾತ್ರವಿಲ್ಲ, ಆದರೆ ಬಿಜೆಪಿ ಪಕ್ಷದವರು ವಿನಾಕಾರಣ ಸುಳ್ಳು ಆರೋಪ ಮಾಡುತ್ತಿದ್ದಾರೆ ಎಂದು ಅವರು ಆರೋಪಿಸಿದರು.
ಇಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಅವ್ರನ್ನ ತೇಜೋವಧೆ ಮಾಡ್ತಾ ಅವ್ರನ್ನ ತುಳಿಯಲು ಪ್ರಯತ್ನ ಪಡ್ತಕ್ಕಂಥ ಈ ವಿರೋಧ ಪಕ್ಷದ ನಾಯಕರುಗಳ ಮೇಲೆ ಹಾಗೂ ಅವರ ಮೇಲೆ ಆಪಾದನೆ, ಸುಳ್ಳು ಆಪಾದನೆ ಹೊರಿಸಿ ಇವತ್ತು ರೌಡಿ ಶೀಟರ್ ಲಕ್ಷ್ಮೀನಾರಾಯಣರವರು ಇವತ್ತಿನ ದಿವಸ ಅವ್ರಿಗೆ ಯಾರೋ ಹಿಂಬಾಲ ಒಂದು ವಿಷಯ ಕೊಟ್ಟು ಸುಳ್ಳು ಆರೋಪವನ್ನು ಹೊರಿಸಿ ಇವತ್ತಿನ ದಿವಸ ನಮ್ಮ ಸಚಿವರನ್ನು ತುಳಿಲಿಕ್ಕೆ ನೋಡ್ತಿದ್ದಾರೆ. ಅರವಿಂದ್ ತಿಮ್ಮಾಪುರವರು ಈಗ ಅಧಿಕಾರ ವಹಿಸ್ಕೊಂಡು ಐದು ವರ್ಷ, ಆರು ವರ್ಷ, ಹತ್ತು ವರ್ಷ ಅವರು ಸಚಿವರಾಗಿ ಕೆಲಸ ಮಾಡಿಲ್ಲ. ಸುಮಾರು ಮೂರ್ನಾಲ್ಕು ಸಲ ಅವರು ಸಚಿವರಾಗಿ ಕೆಲಸ ಮಾಡಿದ್ದಾರೆ. ನಿರಂತರವಾಗಿ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ರಾಜಕೀಯದಲ್ಲಿದ್ದಾರೆ. ಎಲ್ಲಿಯೂ ಕೂಡ ಅವರು ತಮ್ಮ ಹೆಸರನ್ನು ಕೆಡಿಸಿಕೊಳ್ಳಾರದೆ ನಿರಂತರ ಜನಸೇವೆ ಮಾಡ್ತಾ ರಾಜಕೀಯದೊಳಗೆ ಬೆಳೆದು ಬಂದಿದ್ದಾರೆ. ಹಿಂದುಳಿದ ವರ್ಗದವರ ಪರವಾಗಿ, ಇನ್ನು ದಲಿತರ ಪರವಾಗಿ, ಎಲ್ಲ ವರ್ಗದ ಜನರ ಪರವಾಗಿ ಅವರು ಕೆಲಸ ಮಾಡ್ತಿದ್ದಾರೆ. ಅಂಥವ್ರು ಇವತ್ತು ಈ ಅಬಕಾರಿ ಇಲಾಖೆಯಲ್ಲಿ ಸುಳ್ಳು, ಲಾಸ್ಟ್ ಟೈಮ್ ಪ್ರಧಾನಮಂತ್ರಿಯವರೇ ಅವ್ರ ಪರವಾಗಿ ವಿರುದ್ಧ ಸುಳ್ಳು ಆರೋಪವನ್ನು ಮಾಡಿದ್ರು. ಸುಮಾರು ಏಳ್ನೂರು ಕೋಟಿ ಹಗರಣ ಆಗಿದೆ ಅಂತ ಪ್ರಧಾನಿಯವರೇ ಆರೋಪ ಮಾಡಿದಾಗ ಅದನ್ನು ಸಾಬೀತುಪಡಿಸೋಕ್ಕಾಗಿದ್ದಿಲ್ಲ, ಯಾಕಂತಂದ್ರೆ ಸುಳ್ಳು ಅಂತ ಆಯಿತು. ಈಗ ಯಾರೋ ಒಬ್ಬರು ಅಧಿಕಾರಿಗಳು ಹೇಳಿಕೆ ಕೊಟ್ಟರ ಅಂತ ಹೇಳಿ ಆ ಹೇಳಿಕೆ ಆ ಹೇಳಿಕೆ ಆಧಾರದ ಮೇಲೆ ಇವರನ್ನ ತೇಜೋವಧೆ ಮಾಡೋದು, ಇವರನ್ನ ರಾಜೀನಾಮೆ ಕೇಳೋದು ಬಹಳ ಖೇದಕರ ಸಂಗತಿ ಮತ್ತು ಇಂಥದ್ದು ಆಗಬಾರ್ದು. ಸಚಿವರು ನೇರವಾಗಿ ಅದರಲ್ಲಿ ಆರೋಪದಲ್ಲಿದ್ದರೆ, ಸಚಿವರು ನೇರವಾಗಿ ಏನಾದರೂ ಮಾತಾಡಿದರೆ, ಸಚಿವರು ಏನಾದ್ರು ವಿಡಿಯೋ ಇದ್ದರೆ, ಸಚಿವರು ಏನಾದ್ರು ಭಾಗಿ ಇದ್ದರೆ ನಾವು ಕೇಳ್ಬೋದು. ಯಾಕಂದ್ರೆ ಇದೊಂದು ಸಂವಿಧಾನ ಪ್ರಜಾತಂತ್ರ ಪ್ರಜಾ ರಾಜಕೀಯ ಇರುವುದರಿಂದ. ಆದರೆ ಅವರು ಯಾವುದೇ ರೀತಿ ಈ ಸುಳ್ಳು ಆರೋಪವನ್ನು ಹೊರಿಸಿ ನಮ್ಮ ನಾಯಕರ ಮೇಲೆ ಏನಾದರೂ ಆಪಾದನೆ ಮಾಡ್ತಕ್ಕಂಥ ತಾವೇನಾದರೂ ಆ ಕೃತ್ಯಕ್ಕೆ ಮುಂದಾಗಿದ್ದ ಕರೆ ಅದರ ಬಹುಮಾನ ತೀರ್ಮಾನಗಳಲ್ಲಿ ನಾವು ತಮ್ಮ ವಿರುದ್ಧ ಉಗ್ರ ಹೋರಾಟ ಮಾಡ್ಬೇಕಂತ ಮಾಡ್ಬೇಕಂತ ನಿರ್ಣಯ ಮಾಡ್ಕೊಳ್ತೈತಿ. ಅದಕ್ಕೆ ನಾವು ಸುಳ್ಳು ಆರೋಪವನ್ನು ಹೊರಿಸಿದಾರಲ್ಲ, ಅದು ಸುಳ್ಳು ಐತಿ, ಅದು ಆರೋಪ ಸತ್ಯಕ್ಕೆ ದೂರವಾದದ್ದೈತಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ ಶ್ರೀ ಆರ್ ಬಿ ತಿಮ್ಮಾಪುರ ಅವ್ರ ಮೇಲೆ ಈ ಎರಡು ಮೂರು ವಾರದಲ್ಲಿ ಹಲವು ಆರೋಪಗಳನ್ನು ಸಾಕ್ಷ್ಯಾಧಾರಗಳಿಲ್ಲದೆ, ಯಾವುದೇ ಸಾಬೀತಿಲ್ಲದೆ ದುರುದ್ದೇಶದಿಂದ ವಿಶೇಷವಾಗಿ ಬಿ ಜೆ ಪಿಯ ವಿರೋಧ ಪಕ್ಷದ ನಾಯಕರು ಆರೋಪ ಮಾಡ್ತಾ ಇದ್ದಾರೆ. ಆರೋಪ ಮಾಡುವವರು ಹಿಂದೆ ಅವರು ಸಚಿವರಾಗಿದ್ದಾಗ ಹಲವಾರು ಪ್ರಕರಣಗಳೇ ಇವೆ. ಇವತ್ತು ಯಾವುದೇ ಒಂದು ಇಲ್ಲ, ಅದ್ರಾಗ ಸಾಬೀತಾಗಿತ್ತು, ಇದ್ರಾಗ ಸಾಬೀತಾಗಿತ್ತು, ಇಲ್ಲಿ ಸಾಕ್ಷ್ಯಾಧಾರ ಅದಾವು, ರೆಡ್ ಹ್ಯಾಂಡ್ ಸಿಕ್ಕಾರ ಪಕ್ಕಾರ ಅನ್ನುವಂಥದ್ದು ಯಾವುದೂ ಇಲ್ಲ. ಒಬ್ಬ ಅಧಿಕಾರಿ ತಾ ತೆಗೆದುಕೊಂಡಂಥ ಲಂಚವನ್ನು ಪಾರಾಗೋದಕ್ಕಾಗಿ ಇನ್ನೊಬ್ಬರ ಹೆಸರು ಹೇಳ್ತಕ್ಕಂಥ ವಿಚಾರ ಇಲ್ಲಿರ್ತಕ್ಕಂಥ. ತಿಮ್ಮಾಪುರ ಅವ್ರ ಮಗನ ಕೈಯಾಗ ಗಂಟು ಕೊಟ್ಟನಾ, ತಿಮ್ಮಾಪುರ ಅವ್ರ ಪಿ ಎನ್ ಕೈಯಾಗ ಕೊಟ್ಟನಾ, ತಮ್ಮನ ಕೈಯಾಗ ಕೊಟ್ಟನಾ, ಏನೂ ಇಲ್ಲದೆ ತಾನು ತಿಂದಂಥ ಹಣ ದಕ್ಕಿಸಿಕೊಳ್ಳೋದಕ್ಕೆ ಮಂತ್ರಿಗಳ ಹೆಸರನ್ನು ಹೇಳ್ತಕ್ಕಂಥದ್ದು ಖಂಡನೀಯವಾದಂಥದ್ದು. ಇದೇ ಒಂದು ಕಾರಣದಿಂದ ಶ್ರೀಮಾನ್ ಅಶೋಕ್ರವರು ಪೂರ್ವಾಪರ ಆಲೋಚನೆಗಳನ್ನು ಮಾಡದೆ, ಪರಿಶೀಲನೆಯನ್ನು ಮಾಡದೆ ಅದನ್ನು ವಿಧಾನಸಭೆಯಲ್ಲಿ ಕೋಲಾಹಲ ಇನ್ನೊಂದು ಮುನ್ನೊಂದು ಅಂತಕ್ಕಂಥದ್ದು ಎಬ್ಬಿಸ್ತಕ್ಕಂಥದ್ದು ಎಂಥ ಅವಶ್ಯಕತೆ ಇರಲಿಲ್ಲ. ಕೊನೆಗೆ ಸಾಬೀತು ಆಗಲಿಲ್ಲ, ವಿಧಾನ ಪರಿಷತ್ತಲ್ಲಿ ಬಿದ್ದು ಹೋಯಿತು. ಇಲ್ಲಿ ಹಾಗೆ ನೋಡಿದರೆ ಶ್ರೀಮಾನ್ ಅಶೋಕ್ರವರು ಬಗರ್ ಹುಕುಂ ಸಮಿತಿ ಅಧ್ಯಕ್ಷರಾಗಿದ್ದಾಗ ಅಲ್ಲಿ ಆರಿಸ್ತಕ್ಕಂಥ ಬಡವರನ್ನು ಬಿಟ್ಟು ನೂರಾರು ತಮ್ಮ ಆಪ್ತ ಶ್ರೀಮಂತರಿಗೆ ಸರ್ಕಾರಿ ಭೂಮಿ ಹಂಚಿರತಕ್ಕಂಥ ದಾಖಲೆಯಲ್ಲಿವೆ. ಬಿ ಡಿ ಎ ಜಮೀನನ್ನು ಲೂಟಿ ಮಾಡಿರ್ತಕ್ಕಂಥದ್ದು ಆರೋಪ ಇದೆ. ಎಲ್ಲಿ? ಲೊಟ್ಟೆಗೊಳ್ಳನಹಳ್ಳಿಯಲ್ಲಿ ಬಿ ಡಿ ಎ ಜಮೀನನ್ನು ಅಕ್ರಮವಾಗಿ ಡಿನೋಟಿಫೈ ಮಾಡಿರ್ತಕ್ಕಂಥ ಆರೋಪ ಇದೆ. ಹಾಗಾದರೆ ಈ ಎಲ್ಲ ಆರೋಪಗಳು ಇದ್ದಾಗ ನಿಮ್ಮನ್ನು ಬಿ ಜೆ ಪಿಯವರು ವಿರೋಧ ಪಕ್ಷದ ನಾಯಕರನ್ನಾಗಿ ಹೇಗೆ ಮಾಡಿದರು? ಇವರಿಂದ ನೀವು ಪಕ್ಷದ ಸಂಘಟನೆಯನ್ನು ಯಾವ ರೀತಿಯಾಗಿ ಬಳಸಿಕೊಳ್ಳೋದಕ್ಕೆ ಸಾಧ್ಯ? ತಮಗೆಲ್ಲ ಗುರುತಿರುವಂತೆ ವಿಜಯೇಂದ್ರ ಅವರು ಕೂಡ ಮಾತಾಡ್ತಾರೆ, ಇವರು ಯಡಿಯೂರಪ್ಪನವರು ಆ ರಾ ಈ ಪಕ್ಷದ ಮುಖ್ಯಸ್ಥರಾಗಿದ್ದಾಗ, ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಆಂಬುಲೆನ್ಸ್ನಲ್ಲಿ ಇವರು ಎಸ್ಟೇಟ್ನಿಂದ ಹಣ ರವಾನೆ ಆಗಿರ್ತಕ್ಕಂಥದ್ದು ಆಗ ಪತ್ರಿಕೆಗಳವರು ಇಡೀ ರಾಜ್ಯದ ಗಮನವನ್ನು ಸೆಳೆದಿರ್ತಕ್ಕಂಥ ಉದಾಹರಣೆ ಇದೆ. ಹೀಗಿದ್ದು ಒಬ್ಬ ಪರಿಶಿಷ್ಟ ಜಾತಿಯ ಹುಡುಗ ಪ್ರಾರಂಭದಲ್ಲಿ ನಾನು ಹೇಳೋದು, ರಾಜಕಾರಣವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ಇಪ್ಪತ್ತಾರು ಇಪ್ಪತ್ತೇಳು ವರ್ಷದ ಯುವಕ ಶ್ರೀಮಾನ್ ಆರ್ ಬಿ ತಿಮ್ಮಾಪುರವರು ಯಾವ ರಾಜಕಾರಣದ ಹಿನ್ನೆಲೆ ಇಲ್ಲದೆ ಕೇವಲ ಪಕ್ಷದ ಬಲ, ಜನರ ಆಶೀರ್ವಾದದಿಂದ ರಾಜಕಾರಣದಲ್ಲಿ ಮೂರ್ನಾಲ್ಕು ಸಾರಿ ಮಂತ್ರಿ, M L C, M L A ಆಗಿರ್ತಕ್ಕಂಥದ್ದನ್ನು ಅದನ್ನು ಸಾಧನೆಯ ದೃಷ್ಟಿಯಿಂದ ನೋಡ್ತಕ್ಕಂಥದ್ದು ಮಾಡಬೇಕು ಹೊರತಾಗಿ ದಮನಕಾರಿ ದೃಷ್ಟಿ ಒಬ್ಬ ವ್ಯಕ್ತಿಯ ಮೇಲೆ ಸುಳ್ಳು ಆರೋಪಗಳನ್ನು ಹೊರಿಸಿ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ನಡೀಬಾರ್ದು. ಅಶೋಕ್ರವರೇ, ನಿಮ್ಮ ವಿಧಾನ ಪರಿಷತ್ ವಿಧಾನಸಭೆಯಲ್ಲಿಯೇ ಇದರ ಬಗ್ಗೆ ಯಾವುದೇ ಒಂದು ಸ್ಪಷ್ಟತೆ ಇಲ್ಲ. ಹೀಗಾಗಿ ನಾವು ಇದನ್ನು ಬಿ ಜೆ ಪಿಯವರ ಒಂದು ಪರಿಶಿಷ್ಟ ಜಾತಿಯ ಒಬ್ಬ ಮಂತ್ರಿಯ ಮೇಲೆ ಮಾಡ್ತಕ್ಕಂಥ ಆರೋಪಗಳನ್ನು ಖಂಡಿಸ್ತೇವೆ. ಇದೇ ರೀತಿ ಮುಂದುವರೆದರೆ ನಾವು ಹೋರಾಟಕ್ಕೂ ಇಳಿಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಬಿ ಜೆ ಪಿ ನಾಯಕರಿಗೆ ನಾನು ಕೊಡ್ತಾ ಇದ್ದೇನೆ.
ಉತ್ತರ ಕರ್ನಾಟಕವು ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಬೇಕೆಂದು ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಲು ನಿರ್ಧಾರ ಮಾಡಲಾಗಿದೆ ಎಂದು ಪ್ರತ್ಯೇಕ ಉತ್ತರ ಕರ್ನಾಟಕದ ಹೋರಾಟ ಸಮಿತಿಯ ಮುಖಂಡರು ತಿಳಿಸಿದ್ದಾರೆ. ನಾಗೇಶ್ ಗೋಳಶೆಟ್ಟಿ, ರವಿ ಕುಮಟಗಿ, ಎ ಎ ದಂಡಿಯ, ಬಸವರಾಜ್ ಗವಿಮಠ ಸೇರಿದಂತೆ ಇತರ ಮುಖಂಡರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದರು. ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಅಭಿವೃದ್ಧಿ ರಾಜ್ಯ ಸರ್ಕಾರದಿಂದ ಸಾಧ್ಯವಿಲ್ಲ ಎಂಬುದು ಸ್ಪಷ್ಟವಾಗಿ ಗೋಚರವಾಗಿದೆ. ಆದ್ದರಿಂದ ಉತ್ತರ ಕರ್ನಾಟಕದ ಜಿಲ್ಲೆಯ ಮಠಾಧೀಶರು, ಜನಪ್ರತಿನಿಧಿಗಳು, ನಿವೃತ್ತ ಅಧಿಕಾರಿಗಳು, ಸಾಹಿತಿಗಳು, ನ್ಯಾಯವಾದಿ ಸಂಘ, ಅಖಿಲ ಭಾರತ ವೈದ್ಯಕೀಯ ಸಂಘ, ಹಿರಿಯರು ಹಾಗೂ ರೈತ ಹೋರಾಟಗಾರರ ಸಂಘಗಳು ಸೇರಿದಂತೆ ಪ್ರಮುಖ ಜನಪ್ರತಿನಿಧಿಗಳು ಸಹ ತಮ್ಮ ತಮ್ಮ ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟು ಹದಿನಾಲ್ಕು ಜಿಲ್ಲೆಗಳಲ್ಲಿ ಯುವ ಪೀಳಿಗೆಯ ದೃಷ್ಟಿಯಿಂದ ಪ್ರತ್ಯೇಕ ರಾಜ್ಯ ಸ್ಥಾಪಿಸಲು ಹೋರಾಟಕ್ಕೆ ಇಳಿಯಬೇಕೆಂದು ಅವರು ಮನವಿ ಮಾಡಿಕೊಂಡಿದ್ದಾರೆ.
ರೆಡಿ ಆದ್ರು ಅವ್ರು ಒಲ್ಲೆ ಅಂತಾರ ಇಲ್ಲಿ. ಹಾ ಹಾ.
ಉತ್ತರ ಕರ್ನಾಟಕ ಭಾಗದ ಹದಿನೈದು ಜಿಲ್ಲೆಗಳು, ಬೀದರ್ದಿಂದ ದಾವಣಗೆರೆವರೆಗೂ, ಈ ಕಡೆ ರಾಯಚೂರಿನಿಂದ ಬೆಳಗಾವಿಯವರೆಗೂ ಹದಿನೈದು ಜಿಲ್ಲೆಗಳಾದ್ಯಂತ ನಾವು ಜನಾಭಿಪ್ರಾಯವನ್ನು ಸಂಗ್ರಹಣೆ ಮಾಡುವಂಥ ಅಭಿಯಾನವನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಪ್ರಾರಂಭ ಮಾಡಿದ್ದೇವೆ. ಇದೇ ಜನವರಿ ಐದನೇ ತಾರೀಕಿನ ವರದಿಯನ್ನು ಹೇಳುವುದಾದರೆ ಒಂದು ಕೋಟಿ ಅರವತ್ತೆಂಟು ಲಕ್ಷಕ್ಕೂ ಅಧಿಕ ಜನರು ಪ್ರತ್ಯೇಕ ರಾಜ್ಯ ಬೇಕು ಅನ್ನುವಂಥ ಲಿಖಿತ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಈ ಒಂದು ವರದಿಯನ್ನು ನಾವು ಈಗಾಗಲೇ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೂ ಕೂಡ ಭೇಟಿಯಾಗಿ ಅದನ್ನು ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ.
ರಾಜ್ಯಪಾಲರು ಒಂದು ಮಾತು ಹೇಳಿದ್ರು, ಇದು ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವಂತಹ ಪ್ರಕ್ರಿಯೆ ಆದ್ದರಿಂದ ನೀವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೋಬೇಕು ಅನ್ನುವಂತ ಹೇಳಿರುವ ಹಿನ್ನೆಲೆಯಲ್ಲಿ ನಾವು ಫೆಬ್ರವರಿ ಇಪ್ಪತ್ತನೇ ತಾರೀಕು ಸನ್ಮಾನ್ಯ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಅವರನ್ನು ಭೇಟಿಯಾಗ್ತಾ ಇದ್ದೇವೆ. ನಮಗೆ ಅವರು ಹತ್ತು ನಿಮಿಷಗಳ ಕಾಲ ಸಮಯಾವಕಾಶವನ್ನು ನೀಡಿದ್ದಾರೆ. ಫೆಬ್ರವರಿ ಇಪ್ಪತ್ತು, ಹೌದು ಸರ್, ಪ್ರತ್ಯೇಕ ರಾಜ್ಯಕ್ಕಾಗಿ ಪ್ರಸ್ತಾವನೆ. ಈಗಾಗಲೇ ನಾವು ಸನ್ಮಾನ್ಯ ಸಿದ್ದರಾಮಯ್ಯವರು ಕೂಡ ಮನವಿಯನ್ನು ಮಾಡಿಕೊಂಡಿದ್ದೇವೆ. ನಿಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪ್ರತ್ಯೇಕ ರಾಜ್ಯದ ಕುರಿತು ಒಂದು ಪ್ರಸ್ತಾವನೆಯನ್ನು ಕಳಿಸಿ ಅನ್ನುವಂಥ ವಿನಂತಿಯನ್ನು ಕೂಡ ನಾವು ಮಾಡಿದ್ದೇವೆ. ಅಂದು ಫೆಬ್ರವರಿ ಇಪ್ಪತ್ತು ಮೂರು ಗಂಟೆ ನಲವತ್ತೈದು ನಿಮಿಷದಿಂದ ಮೂರು ಗಂಟೆ ಐವತ್ತೈದು ನಿಮಿಷದವರೆಗೆ ಎಂಟು ಜನರಿಗೆ ನಮಗೆ ಭೇಟಿಗೆ ಅವಕಾಶ ಸಿಕ್ಕಿದೆ. ನಾವು ಸುಮಾರು ಈಗಾಗಲೇ ಒಂದು ನಲವತ್ತೈದು ಪುಟಗಳ ವರದಿಯನ್ನು, ಮಾಹಿತಿಯನ್ನು ಸಂಗ್ರಹಣೆ ಮಾಡಿಕೊಂಡಿದ್ದೇವೆ. ಇನ್ನೂ ಸುಮಾರು ಒಂದು ನೂರಾರು ಪುಟಗಳ ಮಾಹಿತಿಯನ್ನು, ಸಮಗ್ರ ಮಾಹಿತಿಯನ್ನು, ಯಾಕೆ ಪ್ರತ್ಯೇಕ ರಾಜ್ಯ ಬೇಕು, ಅದರಿಂದ ಏನು ಅನುಕೂಲ ಅಂತ ಎಲ್ಲ ಸವಿಸ್ತಾರವಾದಂಥ ಮಾಹಿತಿಯನ್ನು, ವರದಿಯನ್ನು ಮಾಡಿಕೊಂಡು ನಾವು ಅವರಿಗೆ ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ದೇವೆ. ಇದು ಉತ್ತರ ಕರ್ನಾಟಕ.
ಪದೇ ಪದೇ ನಂಜುಂಡಪ್ಪ ಅವ್ರ ವರದಿ ಆಯ್ತು, ಇಪ್ಪತ್ತು ವರ್ಷ ಗತಿಸಿದ್ದು, ಈಗ ಮತ್ತು ಗೋವಿಂದ ಅವ್ರ ವರದಿ ಇದೊಂದು ಇಪ್ಪತ್ತು ವರ್ಷ, ಈ ರೀತಿ ಆಗೋದ್ರಿಂದ ನಮ್ಮ ಮಕ್ಕಳಿಗೆ ಭಾಳ ಅನ್ಯಾಯ ಆಗ್ತದೆ. ನಾವು ನಮ್ಮ ಮುಂದಿನ ಭವಿಷ್ಯಕ್ಕಾಗಿ ನಾವು ಈ ಒಂದು ಚಿಂತನೆ ಮಾಡಾಕ್ತೀವಿ. ಯಾಕಂತಂದ್ರೆ ಎಲ್ಲನೂ ಬೆಂಗಳೂರಿಗೆ ಸೆಟ್ಸ್ಬಿಟ್ಟಾಗತ್ತಂದ್ರೆ ನಾವಿಲ್ಲಿ ಏನೋ ಸುಮ್ಮನೆ ಕೂಡ್ಬೇಕಾಗ್ತದೆ ಅಷ್ಟೇ. ನಮ್ಮ ಮಕ್ಳಿಗೆ ಕಳ್ಸೋದು ಬೆಂಗ್ಳೂರಿಗೆ ಕಳಿಸ್ಬೇಕಂತೀವಿ. ಆ ರೀತಿ ಆಗಬಾರ್ದು. ಸರ್ಕಾರ ಇದಕ್ಕೇನಪ್ಪ ಅಂದ್ರೆ ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲಿ ಉದ್ಯಮಿಗಳು ಬರುವಂಥ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ನಾವು ಪದೇ ಪದೇ ಹೇಳಿದ್ವಿ ಸರ್ಕಾರಕ್ಕೆ, ನೀವು ಉದ್ಯಮಗಳು ಚಾಲೂ ಮಾಡಬೇಕಾಗಿದ್ರೆ ಅವರಿಗೆಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಿರಿ, ಉಚಿತವಾಗಿ ಅವರಿಗೆ ವಿದ್ಯುತ್ ಪೂರೈಸಿರಿ, ಭೂಮಿಗಳನ್ನು ಕೊಡಿರಿ, ಅವ್ರು ಪ್ರೋತ್ಸಾಹ ನೀಡಿರಿ ಉದ್ಯಮದಾರರು ಬರ್ಲಿಕ್ಕೆ ಏನು ಮಾಡ್ಬೇಕಂತ ಅನ್ನೋದು. ಇಲ್ಲಿ ಹುಬ್ಬಳ್ಳಿಯಲ್ಲಿ ಬಂದಂಥ ಉದ್ಯಮಿಗಳು ಬೆಂಗ್ಳೂರಿಗೆ ಹೋಗ್ಬಿಟ್ರು. ಇಲ್ಲಿ ನಮ್ಮ ಜನ ಪ್ರೋತ್ಸಾಹ ಕೊಡಲೇ ಇಲ್ಲ. ಅವರು ಕೆ I D B ಅವ್ರಿಗೆ ಭೂಮಿ ಕೇಳಕ್ಕೆ ಹೋದ್ರೆ ಹತ್ತು ಕೋಟಿ ಹೆಚ್ಚಿಗೆ ರೇಟ್ ಹೇಳಿದರೆ ಅವರು ನಮ್ಗೆ ಉಚಿತವಾಗಿ ಕೊಟ್ಟರೆ ನಾವು ಮಾಡ್ತೀವಿ, ಸಾವಿರಾರು ಕೋಟಿ ರೂಪಾಯಿ ನಾವು ಬಂಡವಾಳ ಹೂಡಾಕತ್ತೀವಿ, ನಮ್ಗೆ ಅನುಕೂಲ ಮಾಡಿಕೊಡ್ರಿ. ಅವ್ರು ಮುಂದೆ ಬೇಕಾದ್ರೆ ನೀವು ನಮ್ಮದು ಒಂದು ಸ್ಟ್ಯಾಂಡ್ ಆದ ನಿಮ್ಗೆ ಏನು ಬಾಡಿಗೆ ಅಥವಾ ಎಲ್ಲ ಸೊ ನೀವು ಯಾವ ರೀತಿ ನಮ್ಗೆ ಸಹಕಾರ ಕೊಟ್ಟಿರಿ ಅದ್ರ ದುಡ್ಡು ಕಟ್ತೀವಿ ನಾವು ಅಂತ ತಿಳ್ಕೊಂಡು ಅವ್ರು ಕೇಳಿಕೊಂಡ್ರು ಕೂಡ ಯಾವುದೂ ಸೊಪ್ಪು ಹಾಕಲಿಲ್ಲ. ಇದು ಒಂದು ನಮ್ಮ ದುರ್ದೈವ. ಜನಪ್ರತಿನಿಧಿಗಳು ಇದಕ್ಕೆ ಹೆಚ್ಚಿಗೆ ಗಮನ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಅವ್ರಿಗೆ ಈ ಚಿಂತನೆಯೂ ಇಲ್ಲ ಈ ಬಗ್ಗೆ. ನಾವು ಸ್ಪಷ್ಟವಾಗಿ ಹೇಳ್ಬೇಕಂತ ಮಾಡಿ ಅದೇ ಯಾವುದೇ ಪಕ್ಷದವ್ರು ಇರೋಲ್ಲ. ಅದಕ್ಕೇನಪ್ಪ ಅಂತಂದ್ರೆ ನಾವು ಈ ಬಂದ್ಕೊಂಡು ಈ ಸಲ ನಾವು ಒಂದು ಪ್ರತಿಜ್ಞೆ ಮಾಡಿದ್ದೇವೆ, ಜನರಲ್ಲಿ ಜಾಗೃತಿ ಮೂಡಿಸಿ ನಾವೇನಪ್ಪ ಅಂತಂದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಅಂತ ತಗೊಂಡು ಒಂದು ಉಗ್ರ ಪ್ರತಿಭಟನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ತಮ್ಮ ಸಹ.
ಬಾಗಲಕೋಟೆಯ ನವನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅಖಿಲ ಕರ್ನಾಟಕ ಇಪ್ಪತ್ತೆರಡನೇ ಹಸ್ತಪ್ರತಿ ಸಮ್ಮೇಳನವನ್ನು ರೈತ ಪರಂಪರೆಯ ಪ್ರತೀಕವಾಗಿರುವಂಥ ಕೂರ್ಗಿಯಲ್ಲಿ ಬೀಜ ಬಿಡುವ ಮೂಲಕ ಸಮ್ಮೇಳನ ಚಾಲನೆ ನೀಡಲಾಯಿತು.
ಬಾಗಲಕೋಟೆಯ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರುವಂಥ ಡಾಕ್ಟರ್ ಆನಂದ್ ಎಸ್ ದೇಶಪಾಂಡೆ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಾಂಸ್ಕೃತಿಕ ನೆಲೆಯೊಂದಿಗೆ ರೂಪಿಸಿಕೊಂಡ ಬಾಗಲಕೋಟೆಯ ಕನ್ನಡ ಸಾಹಿತ್ಯ ಲೋಕವು ಗಟ್ಟಿಯಾಗಿದೆ ಎಂದರು. ನಮ್ಮ ಪೂರ್ವಜರು ನಮಗೆ ಕೊಟ್ಟ ಜ್ಞಾನ ಸಂಪತ್ತು, ನಮ್ಮ ಪೂರ್ವಜರ ಸಂಪ್ರದಾಯ, ಇತಿಹಾಸ, ಆಚರಣೆಗಳ ಬಗ್ಗೆ ತಿಳಿಯಲು ಹಸ್ತಪ್ರತಿಗಳ ಜ್ಞಾನ ಅಗತ್ಯವಾಗಿದೆ ಎಂದರು. ಈ ಹಸ್ತಪ್ರತಿ ಸಮ್ಮೇಳನ ನಿಜಕ್ಕೂ ಹೃದಯ ಮುಟ್ಟುವ ಸಮ್ಮೇಳನವಾಗಿದೆ ಎಂದು ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಆಡಳಿತಾಧಿಕಾರಿಗಳು ಹಾಗೂ ಸಾಹಿತಿಗಳಾಗಿರುವಂಥ ಡಾಕ್ಟರ್ ವಿಜಯಕುಮಾರ್ ಕಟ್ಟಿಗೆಹಳ್ಳಿಮಠ ಅವರು ಡಾಕ್ಟರ್ ವೀರೇಶ್ ಬೆಟಗೇರ್ ಅವರ ಸಂಪಾದನೆಯ ಹಸ್ತಪ್ರತಿ ವ್ಯಾಸಂಗ ಇಪ್ಪತ್ತೈದು ಪುಸ್ತಕಗಳ ಬಿಡುಗಡೆ ಮಾಡಿ ಮಾತನಾಡಿದರು. ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಕಳೆದ ಮೂವತ್ತು ವರ್ಷಗಳಿಂದ ಸಂಶೋಧನೆ ಮೂಲಕ ಕನ್ನಡದ ಅಸ್ಮಿತೆಯನ್ನು ಎತ್ತಿ ಹಿಡಿಯುವಂಥ ಕೆಲಸ ಮಾಡುತ್ತಿದೆ. ದಲ್ಲೇ ಹಸ್ತಪ್ರತಿಗೆ ಘನತೆಯನ್ನು ತಂದ ಕೀರ್ತಿ ಕನ್ನಡ ವಿಶ್ವವಿದ್ಯಾಲಯ ಹಸ್ತಪ್ರತಿಶಾಸ್ತ್ರ ವಿಭಾಗಕ್ಕೆ ಸಲ್ಲುತ್ತಿದೆ ಎಂದರು. ಸಮ್ಮೇಳನಾಧ್ಯಕ್ಷರಾಗಿರುವಂಥ ಪ್ರೊಫೆಸರ್ ಮಲ್ಲೇಶ್ಪುರ್ ಜಿ ವೆಂಕಟೇಶ್ ಅವರು ಮಾತನಾಡಿ, ಕರ್ನಾಟಕ ಹಸ್ತಪ್ರತಿ ಸಂಗ್ರಹಾಲಯ ಸ್ಥಾಪನೆಗೊಂಡರೆ ನಾಡಿನ ಕವಿಗಳ, ಶಾಸ್ತ್ರಕಾರರ ಮತ್ತು ವಿವಿಧ ಕುಶಲಕರ್ಮಿಗಳ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಲೋಕವೇ ಅನಾವರಣಗೊಳ್ಳಲು ಅನುಕೂಲವಾಗುತ್ತದೆ ಎಂದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಹಸ್ತಪ್ರತಿ ವಿಭಾಗದ ಮುಖ್ಯಸ್ಥರಾಗಿರುವಂಥ ಡಾಕ್ಟರ್ ವೀರೇಶ್ ಬೆಟಗೇರ್ ಅವರು ಮಾತನಾಡಿ, ವಿಶ್ವವಿದ್ಯಾಲಯದ ಹಸ್ತಪ್ರತಿಶಾಸ್ತ್ರ ವಿಭಾಗವು ದೇಶದ ಏಕೈಕ ಅಧ್ಯಯನ ವಿಭಾಗವಾಗಲಿದೆ ಎಂದು ತಿಳಿಸಿದರು.
ನಾವು ಯಾವ್ದಾದ್ರು ಕೋರಿ ಶೆಟ್ರು ಕೋರಿ ಅಂತ ಹೇಳ್ತೀವಿ, ಅಂತ ಸಮುದಾಯಗಳು ಇದನ್ನು ತಯಾರು ಮಾಡ್ತಿದ್ದರು ಅಂತ. ಇದು ಸುಮಾರು ಮೂವತ್ತಡಿ ಉದ್ದ ಇದೆ ಸರ್. ಈ ಫೋಲ್ಡಿಂಗ್ ಹಿಂಗೆ ಹಿಂಗೇನೆ ಮಾಡ್ಬೇಕಾದ್ರೆ. ಮತ್ತೆ ಯಾವ್ದು ನಾವು ಬುಕ್ಸ್ ಅಲ್ಲಿ ಮೊದಲ ಪೇಜಲ್ಲಿ ಕೊನೆ ಪೇಜಲ್ಲಿ ಡ್ರಾಯಿಂಗ್ ಬಿಡಿಸ್ತಿರ್ತೀವಿ, ಹೌದಾ? ಮೊದಲ ಪೇಜ್ ಯಾಕೆ ಖಾಲಿ ಬಿಟ್ಟಿರ್ತೀರಿ? ನಿಮ್ಮ ನೋಟ್ ಪುಸ್ತಕದ ಮೊದಲ ಪೇಜ್ ಯಾಕೆ ಖಾಲಿ ಇರ್ತದೆ? ಯಾರು ಹೇಳಿದ್ರು ನಿಮ್ಗೆ? ಯಾರು ಹೇಳಿದ್ರು ನಿಮ್ಗೆ? ಆದ್ರೂ ಮೊದಲ ಪೇಜ್ ಖಾಲಿ ಬಿಟ್ಟಿರ್ತೀರಿ. ಹಸ್ತಪ್ರತಿ ಅದ್ ಅಲ್ಲಿಂದ ಬಂದಿರತಕ್ಕಂಥದ್ದು. ಹಸ್ತಪ್ರತಿ ಮೇಲೆ ಕೆಳಗಡೆ ಖಾಲಿಗರಿ ಇಡ್ತಿದ್ರು, ಒಂದು ಪ್ರೊಟೆಕ್ಷನ್ ದೃಷ್ಟಿಯಿಂದ, ಮತ್ತೊಂದು ಯಾರಾದ್ರೂ ಗ್ರಂಥಾಲಯಕ್ಕೆ ಬಳಕೆಗೆ ಬಂದಾಗ ಬರ್ಕೊಂಡು ಹೋಗ್ಲಿಕ್ಕೆ ಅನ್ನೋ ಕಾರಣಕ್ಕೆ ಖಾಲಿ ಹಾಳೆಯನ್ನ ಅಥವಾ ಖಾಲಿ ಪೇಜನ್ನು ಇಡ್ತಾ ಇದ್ರು. ಅದೇ ಪರಂಪರೆನ ನೀವು ಮುಂದುವರಿಸಿಕೊಂಡು ಬಂದಿದ್ದೀರಿ. ಅಂದ್ರೆ.